ಆತ್ಮೀಯ ವಿದ್ಯಾರ್ಥಿಗಳೇ, ಪುನಃ ಸಮಸ್ತ SSLC ವಿದ್ಯಾರ್ಥಿಗಳಿಗೆ Biradar maths ಚಾನಲಕ್ಕೆ ಹಾರ್ದಿಕ ಸ್ವಾಗತ. ಇಂದಿನ ಈ ಒಂದು ವಿಡಿಯೋಕ್ಕೆ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ಆಗಮಿಸಿದ್ರಿ, ಆ ಎಲ್ಲ ವಿದ್ಯಾರ್ಥಿಗಳು ಆದಷ್ಟು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ಒಂದು ಲೈಕ್ ಅನ್ನ ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಆ ಒಂದು ಲೈಕ್ ಕೊಟ್ಟು ಈ ಒಂದು ಚಾನಲದ ಬೆಳವಣಿಗೆಗೆ ತಾವೆಲ್ಲ ಕಾರಣೀಭೂತರಾಗ್ತಾ ಇದ್ದೀರಿ ಅನ್ನುವಂತಹ ರೀತಿಯಲ್ಲಿ ಸಮಸ್ತ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತಾ, ಇಂದು ಸಮ್ ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿ ಅಂದರೆ trikonamiti kelavu anvayagalu ಈ ಒಂದು ಅಧ್ಯಾಯದಲ್ಲಿ ನಾವು ಈಗಾಗಲೇ 1ರಿಂದ 6 ಉದಾಹರಣೆಗಳು ಕ್ರಮಾನುಸಾರವಾಗಿ ಅದನ್ನ ಅರ್ಥ ಮಾಡಿಕೊಂಡಿದ್ದು, ಇಂದು ಉದಾಹರಣೆ 7 ಅದನ್ನ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ, ಅದನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನುವಂಥದ್ದು ಇಂದು ಅರ್ಥ ಮಾಡಿಕೊಳ್ಳೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಉದಾಹರಣೆ 7 ಏನಿದೆ ಅನ್ನುವಂಥದ್ದು ನೋಡಿಕೊಂಡಾಗ, Example number 7, from a point on a bridge across a river, the angles of depressions of the bank on opposite sides of the river are 30 degree and 45 degree respectively. If the bridge is at a height of 3 meter from the banks, find the width of the river ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು, ಇನ್ನೊಮ್ಮೆ ನೋಡ್ಕೊಳ್ಳೋಣ. From a point on a bridge, ಒಂದು ಸೇತುವೆ ಇದೆ ಅಂತ. ಬ್ರಿಡ್ಜ್ ಅಂದ್ರ ಸೇತುವೆ, ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂತ ಅಣೆಕಟ್ಟು ಅಂತ ಏನ್ ಹೇಳ್ತೀವಲ್ಲ, ಬ್ರಿಡ್ಜ್ ಅಂತ ಹೇಳ್ತಿದೀವಲ್ಲ, ಅದಕ್ಕೆ ಸೇತುವೆ ಅಂತ ಕರೀತಾ ಇದೀವಿ. ಒಂದು ನದಿ ಅನ್ನುವಂಥದ್ದಿದೆ, ಆ ನದಿಗೆ ಅಡ್ಡಲಾಗಿ ಒಂದು ಸೇತುವೆಯನ್ನ ಕಟ್ಟಲಾಗಿದೆ. ಆ ಸೇತುವೆಯ ಮೇಲ್ಗಡೆ ಒಂದು ಬಿಂದುವನ್ನ ಗುರುತಿಸಿದ್ದಾರೆ ಅಂತ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವಿಲ್ಲಿ ಈ ರೀತಿಯಾಗಿ ನಮ್ದು ಬ್ರಿಡ್ಜ್ ಇದೆ ಅಂತ ಅರ್ಥ ಮಾಡಿಕೊಳ್ಳೋಣ. ಇದು ಈ ಒಂದು ನದಿ ಅನ್ನುವಂಥದ್ದು ಎ ಮತ್ತು ಬಿ. ಎ ಮತ್ತು ಬಿ ಏನು ಅಂದ್ರ ನದಿಯು ಇರುವ ಅಗಲ ಅಂತ. ಅಂದ್ರ ನದಿ ಎಷ್ಟು ವಿಡ್ತ್ ಇದೆ ಅನ್ನುವಂಥ ಪ್ರಶ್ನೆ ಬರುತ್ತೆ ಮುಂದೆ. ನದಿಯ ಅಗಲ ಎ ಬಿ ಆಗಿರ್ಲಿ. ಇಲ್ಲಿ ನಮ್ದು ಬ್ರಿಡ್ಜ್ ಲಾಸ್ಟ್ ಎಡ್ಜ್ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಕುಂತ್ಕೊಂಡು ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಒಂದು ಬ್ರಿಡ್ಜ್ ಅನ್ನ ವೀಕ್ಷಣೆ ಮಾಡ್ತಾ ಇದೀವಿ ಅಥವಾ ನದಿಯ ಅಗಲವನ್ನ ಕಂಡುಹಿಡಿಬೇಕು ಅಂತ ಹೇಳ್ತಾರಲ್ಲಿ. ಹಾಗಾದ್ರೆ ಈ ಒಂದು ಸಮಸ್ಯೆಯನ್ನ ತೆಗೆದುಕೊಂಡಾಗ ಇಲ್ಲಿ ವಿದ್ಯಾರ್ಥಿಗಳೇ, ಇವಾಗ ನಾವೊಂದು point, from a point on a bridge, bridge ಮೇಲಿನ ಒಂದು ಬಿಂದುವಿನಿಂದ, ಅದಕ್ಕೆ ಸಿ ಅಂತ ಕೊಡೋಣ. Across a river the angles of depressions ಅಂತ ಹೇಳ್ತಾನೆ. ಎಂಗಲ್ ಆಫ್ ಡಿಪ್ರೆಷನ್ ಅಂದ್ರೆ ಏನು? ಅವನತ ಕೋನ ಅಂತ. ಎಂಗಲ್ ಆಫ್ ಎಲಿವೇಶನ್ ಅಂತ ಬರುತ್ತೆ, ಉನ್ನತ ಕೋನ. ಅಂದ್ರೆ ಕೆಳಗಿನಿಂದ ಮೇಲೆ ನೋಡುವಂತ ಒಂದು ದೃಷ್ಟಿ ಏನಿರುತ್ತೆ ಅದಕ್ಕೆ ಎಂಗಲ್ ಆಫ್ ಎಲಿವೇಶನ್ ಅಂತ ಹೇಳ್ತೀವಿ. ಇವಾಗ ಎಂಗಲ್ ಆಫ್ ಡಿಪ್ರೆಷನ್ಸ್ ಅಂತ ಬರುತ್ತೆ. ಬ್ರಿಡ್ಜಿನ ಮೇಲೆ ಕುಳಿತುಕೊಂಡು ಅವ ಏನ್ ಮಾಡ್ತಾನ ಅಂತಂದ್ರ ನದಿಯ ಕಡೆ ನೋಡ್ತಾನ. ಹಾಗಾದ್ರೆ ಎಂಗಲ್ ಆಫ್ ಡಿಪ್ರೆಷನ್ ಅಂತ ಆಗುತ್ತೆ, ಅವನತ ಕೋನ ಅಂತ ಆಯ್ತು. Angle of the depressions of the bank on opposite sides of the river are 30 degree and 45 degree. ಇಲ್ಲಿ ಕುಂತ್ಕೊಂಡು ಒಂದು ಸಲ ಈ ಒಂದು ದಡಕ್ಕೆ ನೋಡ್ದ ಅಂತ ವಿಚಾರ ಮಾಡಿಕೊಳ್ಳೋಣ. ಅಂದ್ರೆ ನದಿಯ ಒಂದು ದಡಕ್ಕೆ ನೋಡಿದಾಗ ಅಲ್ಲಿ ಎಷ್ಟು ಡಿಗ್ರಿ ಉಂಟಾಯಿತು ಅಂತಂದ್ರೆ 30 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ is the 30 degree ಅಂತ ಮೆನ್ಷನ್ ಮಾಡ್ಕೊಳ್ಳೋಣ. ಇನ್ನು ಅದೇ ರೀತಿಯಾಗಿ ಅಂಡ್ 45 ಡಿಗ್ರಿ, ಅದೇ ಸ್ಥಳದಲ್ಲಿ ಕುಳಿತುಕೊಂಡು ಇನ್ನೊಂದು ದಡವನ್ನ ವೀಕ್ಷಿಸಿದಾಗ ಅಲ್ಲಿ ಎಷ್ಟು ಡಿಗ್ರಿ ಆಯ್ತು ಅಂತಂದ್ರೆ 45 ಡಿಗ್ರಿ ಆಗುತ್ತೆ. So is the angle of depression 45 degree and one side is angle of depressions 30 degree. ಒಂದು ಕಡೆ 30 ಡಿಗ್ರಿ, ಇನ್ನೊಂದು ಕಡೆ 45 ಡಿಗ್ರಿ ಅನ್ನುವಂಥದ್ದು ಉಂಟಾಯಿತು ಅಂತ. If the bridge is at a height of 3 meter from the banks, ಈ ಒಂದು ದಡ ಅನ್ನುವಂಥದ್ದು ಏನದಲ್ಲ, ಆ ದಡದಲ್ಲಿ ನಾವು ಒಂದು ರೇಖೆಯನ್ನು ಹಾಕೀವಿ. ಆ ಒಂದು ಎತ್ತರ ಎಷ್ಟಿದೆ ಆ ಒಂದು ಬ್ರಿಡ್ಜ್, ಎಂಗಲ್ ಆಫ್ ಬ್ಯಾಂಕ್ಸ್ ಅಂತ ಹೇಳ್ತಾನೆ. ಅಲ್ಲಿ ರಿವರ್ ಆಫ್ the banks ಅಂತ ತೆಗೆದುಕೊಂಡಾಗ ನದಿಯ ದಡದಿಂದ ಆ ಬ್ರಿಡ್ಜಿನ ಕೊನೆಯ ಅಂಚು ಅಥವಾ ಬ್ರಿಡ್ಜಿನ ಮೇಲ್ಗಡೆ ಎಷ್ಟು ಹೈಟ್ ಅದ ಅಂತಂದ್ರೆ 3 ಮೀಟರ್ ಅಂತ ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ the height of 3 meter ಅಂತ ಕರೆಯೋಣ. ಹೈಟ್ ಎಷ್ಟು ಅಂತಂದ್ರೆ CD ಅನ್ನುವಂಥದ್ದು the height of the bridge ಅಂತ ಹೇಳ್ತಾ ಇದೀವಿ. ಅಂದ್ರೆ ಸೇತುವೆಯ ಎತ್ತರ ಎಷ್ಟು? 3 ಮೀಟರ್ ಅಂತ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. Find the width of the river. Width ಅಂತ ಬರುತ್ತೆ, ಅಗಲ ಅಂತ ಹೇಳ್ತೀವಿ. ಹಾಗಾದ್ರೆ ಈ ನದಿಯ ಅಗಲವನ್ನ ನಾವೇನ್ ಮಾಡ್ಬೇಕು? ಕಂಡು ಹಿಡಿಬೇಕು ಅನ್ನುವಂಥದ್ದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದು ಇಂಗ್ಲಿಷ್ ನಲ್ಲಿ ಕೊಟ್ಟಿದ್ದು. ಕನ್ನಡದಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರ, ಉದಾಹರಣೆ 7, ನದಿಗೆ ಕಟ್ಟಲಾದ ಸೇತುವೆಯ ಮೇಲಿನ ಒಂದು ಬಿಂದುವಿನಿಂದ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರ್ತಕ್ಕಂಥ ಒಂದು ಸೇತುವೆ ಇದೆ. ಸೇತುವೆಯ ಮೇಲಿನ ಒಂದು ಬಿಂದುವಿನಿಂದ, ಅದನ್ನ ನಾವು ಸಿ ಅಂತ ಗುರುತಿಸಿದೀವಿ. ನದಿಯ ಎರಡು ಪಾರ್ಶ್ವದ ದಡಗಳನ್ನು ನೋಡಿದಾಗ, ನದಿಯ ಎರಡು ಪಾರ್ಶ್ವದ ಅಂದ್ರೆ ಎರಡು ಕಡೆ, ಅಚ್ಚಿ ಕಡೆ ಮತ್ತು ಈಚೆ ಕಡೆ, ಎರಡೂ ಕಡೆ ದಡಗಳನ್ನ ನೋಡಿದಾಗ ಅಂತ ಉಂಟಾದ ಅವನತ ಕೋನಗಳು. ಇಲ್ಲಿ ಅವನತ ಕೋನ ಮತ್ತು ಉನ್ನತ ಕೋನ ಅನ್ನುವಂಥದ್ದು ನಿಮಗೆ ಗೊತ್ತಲ್ಲ. ಆ ರೀತಿಯಾಗಿ ಉಂಟಾದ ಅವನತ ಕೋನಗಳು ಕ್ರಮವಾಗಿ ಎಷ್ಟಿದೆ ಅಂತಂದ್ರೆ ಒಂದು 30 ಡಿಗ್ರಿ ಮತ್ತು 45 ಡಿಗ್ರಿ, ಒಂದು 30 ಡಿಗ್ರಿ, ಇನ್ನೊಂದು 45 ಡಿಗ್ರಿ ಅಂತ. ಸೇತುವೆಯ ದಡದ ಮೇಲಿನಿಂದ 3 ಮೀಟರ್ ಎತ್ತರದಲ್ಲಿದ್ದರೆ ಸೇತುವೆಯು ನದಿಯ ದಡದಿಂದ ಎಷ್ಟು ಮೀಟರ್ ಎತ್ತರದಲ್ಲಿದೆ? 3 ಮೀಟರ್ ಎತ್ತರದಲ್ಲಿದ್ದರೆ ನದಿಯ ಅಗಲವನ್ನು ಕಂಡು ಹಿಡಿಯಿರಿ ಅಂತ. ನದಿಯ ಅಗಲ ಏನ್ ಮಾಡ್ಬೇಕು? ಕಂಡು ಹಿಡಿಬೇಕು. ಸೊ ಇಷ್ಟ ಹಿಂಗ್ ಬಿಡಿಸ್ಬೇಕು ಅಂತಂದ್ರೆ AB is a width of the river ಅಂತ ಬರೀತೀವಿ. AB ಏನು ಅಂತಂದ್ರೆ ಆ ನದಿಯ ಅಗಲ, ಅದನ್ನೇ ಕನ್ನಡದಲ್ಲಿ ನದಿಯ ಅಗಲ ಅಂತ ಬರೀತೀವಿ. AB ಅನ್ನುವಂಥದ್ದು ಅದು ನದಿಯ ಅಗಲ ಅಂತ ಹೇಳ್ತೀವಿ. So is the CD equal to 3 meter height of the river ಅಂತ, ಹೈಟ್ ಆಫ್ the bridge ಅಂತ ಕರೀತಾ ಇದ್ದೀವಿ. ಅಂದ್ರ ನದಿಯ ಎತ್ತರ, ನದಿಯ ದಡದಿಂದ ಬ್ರಿಡ್ಜದ ಎತ್ತರ ಎಷ್ಟು ಕೊಟ್ರವ್ರು ಅಂದ್ರೆ 3 ಮೀಟರ್. ಅಲ್ಲಿ ಸೇತುವೆಯ ಎತ್ತರ ಅಂತ ಬರೀತಾ ಇದ್ದೀವಿ. ಏನಂತ ಬರೀತೀವಿ ಇದಕ್ಕೆ? ಸೇತುವೆಯ ಎತ್ತರ. ಸೇತುವೆಯ ಎತ್ತರ ಎಷ್ಟು ಅಂದ್ರೆ 3 ಮೀಟರ್. ಹಾಗಾದ್ರೆ ಸೊ ಇಷ್ಟ ಇಲ್ಲಿ ನಾವೇನ್ ಮಾಡೋಣ ಅಂತಂದ್ರೆ ಒಂದೊಂದು ಹೆಸರನ್ನ ಕೊಡೋಣ. ಇದಕ್ಕೆ PQ ಅಂತ ಕೊಡೋಣ. Angle of PCA equal to, so is angle of PCA equal to angle of CAD ಅಂತ ಕರಿತೀವಿ. CAD ಎಷ್ಟು ಡಿಗ್ರಿ ಆಗುತ್ತೆ? 30 ಡಿಗ್ರಿ ಆಗುತ್ತೆ. ಇದು 30 ಡಿಗ್ರಿ ಇದ್ರ ಇದು ಇಲ್ಲಿ 30 ಡಿಗ್ರಿ ಬರುತ್ತೆ. Because AB parallel PQ ಅಂತ ಹೇಳ್ತೀವಿ. Angle PCA, angle CAB are alternate angles ಅಂತ ಕರೀತಾ ಇದೀವಿ. ಅಂದ್ರೆ ಪರ್ಯಾಯ ಕೋನಗಳು ಅಂತ ಹೇಳ್ತಾ ಇದೀವಿ. ಅದಕ್ಕೋಸ್ಕರವಾಗಿ ಇದು 30 ಡಿಗ್ರಿ ಆಯಿತು ಅಂತ. Next angle QCB equal to angle QCB equal to angle CBD ಅಂತ ಬಂತು. So is the angle of CBD ಎಷ್ಟು ಡಿಗ್ರಿ ಆಗುತ್ತೆ ಇದು? 45 ಡಿಗ್ರಿ. ಸೊ is the ಇದು 45 ಡಿಗ್ರಿ ಅಂತ ಆಯ್ತು. ಈ ರೀತಿಯಾಗಿ ನಾವು ಈ ಉನ್ನತ ಕೋನಗಳನ್ನ ಅದಾವಲ್ಲ, ಅವುಗಳನ್ನ ಮತ್ತೆ ಕೆಳಗೆ ತಗೊಂಡು ಬರಬೇಕು. ಅಂದ್ರೆ ಆ ಅವನತ ಕೋನಗಳಿದ್ದಿದ್ದು ಉನ್ನತ ಕೋನಗಳಿಗೆ ತೆಗೆದುಕೊಂಡು ನಾವೇನ್ ಮಾಡ್ಬೇಕು ಅಂದ್ರೆ ಪ್ರಾಬ್ಲಮ್ ಅನ್ನ ಸೊಲ್ಯೂಷನ್ ಮಾಡಬೇಕು ಅನ್ನುವಂಥದ್ದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮೊದಲು ನಾವೇನ್ ಮಾಡೋಣ ಅಂದ್ರ ಟ್ಯಾನ್ 30 ಡಿಗ್ರಿಯನ್ನ ತಗೊಳ್ಳೋಣ, ಅಥವಾ ನೀವು 45 ಡಿಗ್ರಿ ತೆಗೆದುಕೊಂಡ್ರು ಬರುತ್ತೆ. ಯಾವುದಾದರೂ ಒಂದು, ಎರಡರಲ್ಲಿ ಇದೇ ತಗೋಬೇಕು ಅನ್ನುವಂಥದ್ದೇನಿಲ್ಲ. So is therefore tan 30 degree ಅಂತ ತೆಗೆದುಕೊಂಡಾಗ tan 30 degree equal to tan 30 degree ತೆಗೆದುಕೊಂಡ್ರ opposite side, so is the CD. ಆ ನಂತರ ಆ ಅಡ್ಜಸೆಂಟ್ ಸೈಡ್ ಅಂತ ಬರುತ್ತೆ. ಪಾರ್ಶ್ವ ಬಾಹು ಎಷ್ಟು ಅಂತಂದ್ರೆ AD ಅಂತ ಹೇಳ್ತೀವಿ. AD tan 30 degree ಅಂದ್ರೆ ಈಗಾಗಲೇ ಗೊತ್ತು ತಮಗೆ, 0 30 degree. So is the root of sine theta upon root of cos theta ಅಂತ ಬರುತ್ತೆ. ರೂಟ್ ಆಫ್ ಸೈನ್ ಥೀಟಾ ತೆಗೆದುಕೊಂಡಾಗ ಬಿಲೋ ಫಿಂಗರ್, ಕಾಸ್ ಥೀಟಾ ಅಂತ ತೆಗೆದುಕೊಂಡಾಗ so is the above finger, root of above finger, it means 1 by root of 3 ಅಂತ ಬಂತು. ಟ್ಯಾನ್ 30 ಡಿಗ್ರಿ ಬೆಲೆ ಎಷ್ಟು ಅಂದ್ರೆ 1 by root of 3. CD ಎಷ್ಟಿದೆ? CD height ಅಂತ ಹೇಳ್ತೀವಿ. ಎಷ್ಟು ಮೀಟರ್ ಕೊಟ್ಟಿದ್ದಾರೆ ಅಂತಂದ್ರೆ 3 ಮೀಟರ್ ಅಂತ ಇದೆ. AD ಅಂದ್ರೆ ಏನದ? ನದಿಯ ಅಗಲವನ್ನ ನಾವು ಕಂಡಿಡ್ಲಿಕ್ಕೆ ಹೊರಟಿದೀವಲ್ಲ, ಅದಕ್ಕಾಗಿ ಎಡಿಗೆ ಎಡಿ ಅಂತ ಇರಲಿ. ಇಲ್ಲಿ AD into 1 AD ಅಂತ ಹೇಳ್ತೀವಿ. 3 ರೂಟ್ ಆಫ್ 3 ಅಂತ ಬರದೇವು ಮೀಟರ್. ಅಂದ್ರೆ ಈ ಒಂದು ಎಡಿಯ ಬೆಲೆ ಸಿಕ್ತ ನಮಗ. ಎಡಿಯ ಬೆಲೆ ಎಷ್ಟು ಅಂದ್ರೆ 3 ರೂಟ್ ಆಫ್ 3 ಮೀಟರ್. ಇದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ನಾವೇನ್ ಮಾಡ್ಬೇಕು ಇವಾಗ ಅಂತಂದ್ರ DBC ತೆಗೆದುಕೊಳ್ಬೇಕು. ಅಂದ್ರೆ ಟ್ಯಾನ್ 45 ಡಿಗ್ರಿಯನ್ನ ತಗೋಬೇಕು. ಸೊ is tan 45 ಡಿಗ್ರಿಯನ್ನ ತೆಗೆದುಕೊಂಡಾಗ ಅಪೋಸಿಟ್ ಸೈಡ್ ಯಾವ್ದಾಗತ್ತೆ? CD ಆಗತ್ತೆ. ಅಂದ್ರೆ ಅಭಿಮುಖ ಬಾಹು CD. ಪಾರ್ಶ್ವ ಬಾಹು ಯಾವ್ದಾಗತ್ತೆ ಇಲ್ಲಿ? BD ಆಗುತ್ತೆ. ಅದಕ್ಕೋಸ್ಕರ BD tan 45 1 ಅಪಾನ 1. ಟ್ಯಾನ್ 45 ಅಂದ್ರೆ 1, ಅದರ ಕೆಳಗಡೆ ಏನು ಇರ್ಲಿಲ್ಲ ಅಂದ್ರೆ 1 ಅಂತ ಮೆನ್ಷನ್ ಮಾಡ್ಕೊಳ್ಳೋಣ. CD ಎಷ್ಟದ ಅಂತಂದ್ರೆ 3 ಮೀಟರ್. BD ಇಲ್ಲ.
BD into 1 BD ಅಂತ ಹೇಳ್ತೀವಿ. 3 into 1 3 meter. ಹಾಗಾದ್ರೆ BD ವಿದ್ಯಾರ್ಥಿಗಳೇ ಎಷ್ಟು ಬಂತು ಅಂದ್ರೆ 3 ಮೀಟರ್ ಅಂತ ಬಂತು. ಇವಾಗ ನಿಮಗೇನು ಪ್ರಶ್ನೆ ಇದೆ? Find the width of the river ಅಂತ ಕೊಟ್ಟಿದ್ದಾರೆ. ನದಿಯ ಅಗಲವನ್ನ ಕಂಡು ಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ವಿಡ್ತ್ ಆಫ್ the river ಅಂತ ಬರೀಬೇಕು. ವಿಡ್ತ್ ಆಫ್ the river ಅಂತ ಬರೋದು. ವಿಡ್ತ್ ಆಫ್ the river, ಅದಕ್ಕೆ ನಾವು ಏನಂತ ಕರಿತೀವಿ? ನದಿಯ ಅಗಲ ಅಂತ ಕರೀತಾ ಇದೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನದಿಯ ಅಗಲವನ್ನ ಕಂಡುಹಿಡಿಬೇಕು ಅಂದ್ರ AB ಅಂತ ಹೇಳಿದ್ರಿ. AB is a width of the river. ನದಿಯ ಅಗಲ AB ಅಂತ ಹೇಳಿದ್ರಲ್ಲ, AB ಅಂತ ಬರ್ಕೊಳ್ಳೋಣ. AB ಬರ್ಬೇಕು ಅಂದ್ರೆ AD plus DB, AD plus DB. AD ಅಂದ್ರ ಎಷ್ಟು? 3 ರೂಟ್ ಆಫ್ 3 ಇದೆ. 3 root of 3 plus DB ಎಷ್ಟು ಅಂದ್ರೆ 3 ಅಂತ. ಇದರಲ್ಲಿ 3, ಇದರಲ್ಲಿ 3 ಇದೆ. 3 ಸಾಮಾನ್ಯ ಅಪವರ್ತನ ತೆಗೆದುಕೊಂಡಾಗ ಇಲ್ಲಿ ರೂಟ್ ಆಫ್ 3 ಅಂತ ಉಳಿಯಿತು, ಪ್ಲಸ್ 1 ಅಂತ. 3 bracket of root of 3 plus 1 bracket complete. ಇಷ್ಟು ಏನು ಅಂತಂದ್ರ ಮೀಟರ್. ಅದು ಏನು? 3 bracket of root of 3 plus 1 ಅದಲ್ಲ, ಅದು ನದಿಯ ಅಗಲ ಅಂತ ಹೇಳ್ತಾ ಇದೀವಿ. ಈ ರೀತಿಯಾಗಿ ಈ ಒಂದು ಸಮಸ್ಯೆಯನ್ನ ಬಿಡಿಸ್ಬೇಕು ಅಂತ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳೇ, ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಸಮಸ್ಯೆಯು ಅತಿ ಮುಖ್ಯವಾಗಿದೆ. ಆದಷ್ಟು ತಾವೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಈಗಾಗಲೇ ಉದಾಹರಣೆಯಲ್ಲಿ ಬರುವ 7 ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿಕೊಂಡ ನಂತರ ಮುಂದೆ ಎಕ್ಸರ್ಸೈಸ್ 9.1 ಅಭ್ಯಾಸ 9.1ರಲ್ಲಿ ಎಷ್ಟಿವೆ ಅಂತಂದ್ರೆ 15 ಪ್ರಾಬ್ಲಮ್ಸ್ಗಳಿವೆ, 15 ಸಮಸ್ಯೆಗಳಿವೆ. ಇಂದು ಪ್ರಥಮವಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಏನ್ ಮಾಡಿಕೊಳ್ಳೋಣ ಅಂತಂದ್ರೆ ಉದಾಹರಣೆ 7 ಮತ್ತು ಅಭ್ಯಾಸದಲ್ಲಿರುವ ಒಂದನೆಯ ಸಮಸ್ಯೆ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನುವಂಥದ್ದು ಅರ್ಥ ಮಾಡಿಕೊಳ್ಳೋಣ. ಹಾಗಾದ್ರೆ ಫಾರ್ ಕ್ವಶನ್ ನಂಬರ್ 1, ಒಂದು ಪ್ರಶ್ನೆ ಏನಿದೆ ಎಕ್ಸರ್ಸೈಸ್ 9.1ರಲ್ಲಿ, ಅಭ್ಯಾಸ 9.1ರಲ್ಲಿ, ಎ ಸರ್ಕಸ್ ಆರ್ಟಿಸ್ಟ್, ಸರ್ಕಸ್ ಕಲಾವಿದನು, ಸರ್ಕಸ್ ಆಡ್ತಾರಲ್ಲ ಅವರು ಅಂತ, ಸರ್ಕಸ್ ಆಡ್ತಕ್ಕಂಥ ವ್ಯಕ್ತಿ artist, is climbing a 20 meter long rope. ಅವ ಏನ್ ಮಾಡ್ಯಾನ ಅಂದ್ರ 20 ಮೀಟರ್ ಉದ್ದದ ಹಗ್ಗ ತಗೊಂಡು ಒಂದು ಕಂಬ ನಡೆಸಿ ಕಂಬದ ತುದಿಯಿಂದ ನೆಲಕ್ಕ ಆ ಹಗ್ಗ ಕಟ್ಟ್ಯಾನ. ಕಟ್ಟಿ ಹಗ್ಗದ ಮೇಲೆ ಏರ್ತಾನೆ, ಅಂದ್ರ ಬ್ಯಾಲೆನ್ಸ್ ಮುಖಾಂತರ ಏರ್ತಿರ್ತಾರ ಅವ್ರು.
20 meter long rope which is tightly stretched and tight. ಅದನ್ನ ಬಹಳ ಟೈಟ್ ಆಗಿ ಕಟ್ಟಿರ್ತದ. ಕಂಬದ ತುದಿ ಏನಿರುತ್ತಲ್ಲ, ಕಂಬದ ತುದಿಯಿಂದ ನೆಲದ ಮೇಲಿರುವ ಪಾಯಿಂಟಿಗೆ ಏನ್ ಮಾಡ್ತಾರ, ಆ ಒಂದು ತಂತಿ ಏನಿರುತ್ತೆ ನೋಡಿ, ಹಗ್ಗ ಏನಿರುತ್ತಲ್ಲ, ರೋಪ್ ಅಂತ ಕರಿತೀವಿ. ಅದನ್ನ ಬಹಳ ಅಂದ್ರ ಬಹಳಷ್ಟು ಬಿಗಿಯಾಗಿ ಅದನ್ನ ಕಟ್ಟಿರ್ತಾರ ಅವ್ರು. ಕಟ್ಟದ ನಂತರ from the top of a vertical pole to the ground find the height of the pole ಅಂತ ಹೇಳಿದ್ರು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನಾವೇನ್ ಮಾಡೋಣ ಅಂತಂದ್ರೆ ಒಂದು ಎ ಬಿ ಅಂತ ತೆಗೆದುಕೊಳ್ಳೋಣ. So is the AP called height of the pole. ಅಂದ್ರ ಎ ಬಿ ಅನ್ನುವಂಥದ್ದು ಏನು ಅಂದ್ರೆ ಕಂಬದ ಎತ್ತರ. ಅಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಇದಕ್ಕೆ ಒಂದು ರೋಪ್ ಅಂತ ಹೇಳಿದರೆ ಈ ರೀತಿಯಾಗಿ ಕಟ್ಟ್ಯಾನ ಅಂತ ಅರ್ಥ ಮಾಡಿಕೊಳ್ಳೋಣ. ಕಟ್ಟದ ನಂತರ ಇದರಿಂದ ಮೇಲ್ಗಡೆ ಏರ್ತಾನ ಅವನು. ಯಾರು ಅಂತಂದ್ರೆ ಸರ್ಕಸ್ ಆರ್ಟಿಸ್ಟ್ ಏನದನ್ನಲ್ಲ, ಕಲಾವಿದ ಅವ. ಇದರ ಉದ್ದ ಎಷ್ಟು ಅಂತಂದ್ರೆ 20 ಮೀಟರ್ ಅಂತ ಕೊಟ್ಟಿದ್ದಾರೆ. ಹಗ್ಗದ ಉದ್ದ ಎಷ್ಟು, rope the length of the 20 meter ಅಂತ ಹೇಳಿದೆವು. ಆ ನಂತರ find the height of the pole. ಹಾಗಾದ್ರೆ ಕಂಬದ ಎತ್ತರ ಎಷ್ಟು ಅಂತ ಕೇಳಿದ್ದಾರೆ. Next, if the angle made by the rope, rope ಅಂದ್ರ ಹಗ್ಗ, ವಿತ್ the ground, ground ಅಂದ್ರ ಎ ಸಿ, ಹಗ್ಗ ಮತ್ತು ಗ್ರೌಂಡ್ ಏನಿದೆ ಇವು ಎರಡಕ್ಕರ ಮಧ್ಯದಲ್ಲಿ ಉಂಟಾದ ಕೋನ ಎಷ್ಟು ಅಂತಂದ್ರೆ ಲೆವೆಲ್ is 30 degree ಅಂತ ಕೊಟ್ರು. ಎಷ್ಟು ಡಿಗ್ರಿ ಆಗುತ್ತೆ ಅಂತ ಹೇಳಿದ್ರು 30 ಡಿಗ್ರಿ ಆಗುತ್ತೆ. ಹಾಗಾದ್ರೆ ಕಂಬದ ಎತ್ತರ ಎಷ್ಟು ಅನ್ನುವಂತ ಪ್ರಶ್ನೆ. ವಿದ್ಯಾರ್ಥಿಗಳೇ, ಇಲ್ಲಿ ಅದನ್ನೇ ಕನ್ನಡದಲ್ಲಿ ತೆಗೆದುಕೊಂಡಾಗ ಒಬ್ಬ ಸರ್ಕಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ 20 ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ ಅಂತ. ಒಬ್ಬ ಸರ್ಕಸ್ ಕಲಾವಿದ ಅಂದ್ರೆ ಸರ್ಕಸ್ ಆಡುವವ ಏನ್ ಮಾಡ್ದ ಅಂದ್ರ ನೇರ ಸ್ತಂಭದಿಂದ, ಒಂದು ನೇರವಾದ ಕಂಬ ಇದೆ, ಅದಕ್ಕೆ ಸ್ತಂಭ ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ, ಅದಕ್ಕೆ ನಾವು ಕಂಬ ಅಂತ ಕರೀತಾ ಇದೀವಿ. ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ 20 ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ಈ ತುದಿಗೆ ಟೈಟ್ ಆಗಿ ಕಟ್ಕೊಂಡು ಆ ಹಗ್ಗ ಏನ್ ಮಾಡ್ತಾರ ಅಂದ್ರ ಭೂಮಿ ಮೇಲೆ ಒಂದು ಗೂಟವನ್ನ ನಡೆಸ್ತಾರ. ಅಲ್ಲಿ ಒಂದು ಪಾಯಿಂಟ್ ಮಾಡಿ ಅಲ್ಲಿ ಜೋರಾಗಿ ನಡೆಸ್ತಾರ. ಅಲ್ಲಿ ಮಳಿ ನಡೆಸಿ ಅಥವಾ ಒಂದ್ ಯಾವ್ದೋ ಸಳಾಯಿ ನಡೆಸಿ. ಒಬ್ಬ ಸರ್ಕಸ್ಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ 20 ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ಅವ ಇಲ್ಲಿದ್ಕೊಂಡು ಈ 20 ಮೀಟರ್ ಉದ್ದದ ಹಗ್ಗ ಏನದಲ್ಲ ಅದರ ಮೇಲೆ ಏರಿ ಈ ಪಾಯಿಂಟ್ ಏನದಲ್ಲ ರೀಚ್ ಆಗ್ಬೇಕು. ಈ ರೀತಿಯಾಗಿರುವಂತಹ ಪ್ರಶ್ನೆ. ನೆಲದೊಂದಿಗೆ ಹಗ್ಗದ ನಡುವಿನ ಕೋನವು, ನೆಲ ಅಂದ್ರ ಇದು, ಹಗ್ಗ ಅಂದ್ರ ಇದು, ಇವೆರಡಕ್ಕರ ನಡುವೆ ಇರುವಂತಹ ಕೋನ ಎಷ್ಟು? 30 ಡಿಗ್ರಿ ಆಗಿದೆ ಅಂತ ಹೇಳಿದ್ರು. ಆದರೆ ಸ್ತಂಭದ ಎತ್ತರವನ್ನು ಕಂಡು ಹಿಡಿಯಿರಿ. ಹಾಗಾದ್ರೆ ಸ್ತಂಭದ ಎತ್ತರವನ್ನ ನಾವೇನ್ ಮಾಡ್ಬೇಕು ಅಂದಂಗಾಯ್ತು, ಕಂಡು ಹಿಡಿಬೇಕು ಅನ್ನುವಂತ ಪ್ರಶ್ನೆ. ಇಲ್ಲಿ ವಿದ್ಯಾರ್ಥಿಗಳೇ, ಇಷ್ಟ ತೆಗೆದುಕೊಂಡಾಗ ಎ ಬಿ ಏನು ಅಂತಂದ್ರೆ ಹೈಟ್ ಆಫ್ the pole ಅಂತ ಹೇಳ್ತೀವಿ. AB is height of the pole ಅಂತ ಹೇಳ್ತೀವಿ. ಅಂದ್ರೆ ಸ್ತಂಭದ ಎತ್ತರ, ಸ್ತಂಭದ ಎತ್ತರ ಅಂತ ಇದೇ ಪ್ರಶ್ನೆ ನಮಗೆ ಇರುವಂತದ್ದು. ಆನಂತರ BC equal to 20 meter long rope ಅಂತ ಹೇಳ್ತಿದೀವಿ. ಅಂದ್ರೆ ಹಗ್ಗದ ಉದ್ದ ಎಷ್ಟು? 30 ಮೀಟರ್. ಸೊ is the ಹಗ್ಗದ ಉದ್ದ ಎಷ್ಟು ಮೀಟರ್ ಹಗ್ಗದ ಅಂತಂದ್ರ 30 ಮೀಟರ್, 20 ಮೀಟರ್ ಹಗ್ಗ ಇದೆ. ಇಷ್ಟ ನಂತರ ಎಂಗಲ್ ಆಫ್ ಎಲಿವೇಶನ್ ಅಂತ ಬರುತ್ತೆ, ಉನ್ನತ ಹಾಗೆ for B A R A C B. So is therefore angle ACB, angle ACB equal to ಎಷ್ಟು? 30 ಡಿಗ್ರಿ ಆಗುತ್ತೆ. ಸೊ is ನಮಗೆ ಇವಾಗ ಏನ್ ಬೇಕು ಅಂತಂದ್ರೆ ಈ ಒಂದು ಕಂಬದ ಎತ್ತರ ಬೇಕು. ಕಂಬದ ಎತ್ತರ ಬೇಕು ಅಂದ್ರ ನಿಮ್ಮ ಹತ್ರ ಎಷ್ಟಿವೆ? 6 ರೇಷಿಯೋಗಳು ಇವೆ ನಿಮ್ಮ ಹತ್ರ. ಸೈನ್ ಇದೆ, ಕಾಸ್ ಇದೆ, ಟ್ಯಾನ್ ಇದೆ, ಕೋಶಕ್ ಇದೆ, ಸೆಕ್ ಇದೆ, ಕಾಟ್. ಈ ರೀತಿಯಾಗಿ 6 ರೇಷಿಯೋಗಳದಾವ. 6 ರೇಷಿಯೋಗಳಲ್ಲಿ ನೀವು ಯಾವುದೋ ಒಂದು ರೇಷಿಯೋವನ್ನ ತಗೋಬಹುದು, ಅನುಪಾತವನ್ನ ತಗೋಬಹುದು. ತಗೊಂಡು ನಾವೇನ್ ಮಾಡ್ಬೇಕು? ಕಂಬದ ಎತ್ತರವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇವಾಗ ನಾವು ಸೈನ್ ಥೀಟಾ ಅಂತ ತೆಗೆದುಕೊಂಡೆವು ಅಂತ ತೆಗೆದುಕೊಳ್ಳ್ರಿ. ಸೈನ್ ಥೀಟಾ ತೆಗೆದುಕೊಂಡಾಗ ಇಲ್ಲಿ theta R 30 degree, sine C ಅಂತ ತೆಗೆದುಕೊಂಡಾಗ ಅಭಿಮುಖ ಬಾಹು ಅಪಾನ ವಿಕರ್ಣ ಅಂತ ಬಂತು. ಸೊ is find ಮಾಡ್ಲಿಕ್ಕ ಸರಳ ಆಗುತ್ತೆ. ಇಲ್ಲಿ ನಾವೇನ್ ಮಾಡೋಣ ಅಂದ್ರ ಸೈನ್ 30 ಡಿಗ್ರಿ ಅಂತ ತೆಗೆದುಕೊಳ್ಳೋಣ. ಸೈನ್ 30 ಡಿಗ್ರಿ ತೆಗೆದುಕೊಂಡಾಗ ಅಪೋಸಿಟ್ ಸೈಡ್ ಅಂತ ಹೇಳ್ತೀವಿ. ಅಭಿಮುಖ ಬಾಹು ಎಷ್ಟು ಅಂತಂದ್ರೆ ಎ ಪಿ ಅಂತ ಇದೆ, ಎ ಪಿ ಅಪಾನ. ಅದೇ ರೀತಿಯಾಗಿ ಹೈಪೋಟೆನಸ್ ಅಂತ ಹೇಳ್ತಾ ಇದೀವಿ. ಹೈಪೋಟೆನಸ್ ಅಂದ್ರೆ ವಿಕರ್ಣ. ವಿಕರ್ಣ ಎಷ್ಟು ಕೊಟ್ಟಿದ್ದಾರೆ ಅವರು ಅಂತಂದ್ರೆ ಬಿ ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಿ ಸಿ ಅಂತ ಬರೆಯೋಣ. ಹಾಗಾದ್ರೆ ನಾವು ಇಲ್ಲಿ ಸೈನ್ 30ಯನ್ನ ಬರೀಬೇಕು. ಸೈನ್ 30 ಬರೀಬೇಕು ಅಂತಂದ್ರೆ ನಿಮ್ಮ ಹತ್ರ ಕೋಷ್ಟಕ ಇಲ್ವಾ? ಅದಕ್ಕಾದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಫಿಂಗರ್ ಮೇಲೆ ಈಗಾಗ್ಲೇ ತಮ್ಗೆಲ್ಲ ಪ್ರಾಕ್ಟೀಸ್ ಆಗಿದೆ. 0 30.
0 30 ಡಿಗ್ರಿಯನ್ನ ಬಳಸಿಕೊಂಡಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಸೈನ್ ಬಿಡಿಸ್ತಾ ಇದೀವಿ, ಲಕ್ಷ್ಯದಲ್ಲಿ ಇರಲಿ. Root of below finger upon 2 ಅಂತ ಇದೆ. Root of below finger, below but ಮಡಚದ ನಂತರ ಅದರ ಕೆಳಗಿರುವ ಬೆರಳುಗಳ ಸಂಖ್ಯೆ 1. ರೂಟ್ ಆಫ್ 1 ಅಂದ್ರೆ ಒಂದೇ ಬರ್ತಲ್ಲ, ಅಪಾನ್ ಎಷ್ಟು ಅಂದ್ರೆ 2. ಹಾಗಾದ್ರೆ ಸೈನ್ 30 ಡಿಗ್ರಿ ಬೆಲೆ ಎಷ್ಟಾಗತ್ತೆ ಅಂತಂದ್ರೆ 1/2 ಆಗತ್ತೆ. ಸೈನ್ 30 ಡಿಗ್ರಿ ಬೆಲೆ ಎಷ್ಟು ಬಂತು ಅಂದಂಗಾಯ್ತು? 1/2 ಅಂತ ಆಯ್ತು. ಇಲ್ಲಿ 1/2 ತೆಗೆದುಕೊಂಡಾಗ ಎ ಬಿ ಅಂದ್ರೆ ನೋಡ್ಕೊಳ್ಳೋಣ, ಎ ಬಿ ಬೆಲೆನೇ ನಾವು ಫೈಂಡ್ ಮಾಡಬೇಕು, ಸ್ತಂಭದ ಎತ್ತರನ್ನೇ ಕಂಡುಹಿಡಿಬೇಕು. ಅದಕ್ಕೋಸ್ಕರವಾಗಿ ಎ ಬಿ ಬಿ ಸಿ ಎಷ್ಟಿದೆ ಅಂತಂದ್ರೆ, so is the B C hypotenuse ವಿಕರ್ಣ ಕೊಟ್ಟಿದ್ದಾರೆ, ಹಗ್ಗದ ಉದ್ದ ಕೊಟ್ಟರು ಅವರು 20 ಅಂತ. There is A B into 2 ಎಷ್ಟಾಗುತ್ತೆ? 2 ಎ ಬಿ ಅಂತ ಬರೀತೀವಿ. 20 ಇಂಟು 1 20 ಅಂತ. ಇಲ್ಲಿ ಎ ಬಿ ಬೆಲೆ ಬೇಕು. 20ಕ್ಕ ನಾವೇನ್ ಮಾಡೋಣ ಅಂದ್ರ ಎರಡರಿಂದ ಭಾಗಿಸೋಣ. ಎರಡ ಹತ್ತಲೆ, ಎರಡು ಒಂದ್ಲೆ ಎರಡು ಜೀರೋ. ಎ ಬಿ ಈಕ್ವಲ್ ಟು ಎಷ್ಟು ಅಂದ್ರೆ 10 ಮೀಟರ್. ಎ ಬಿ ಅನ್ನುವಂಥದ್ದು ಏನಿದೆ ಇಲ್ಲಿ? A B height of the pole, the pole is 10 meter height ಅಂತ ಹೇಳ್ತೀವಿ. So is pole height is 10 meter. ಅಂದ್ರೆ ಆ ಒಂದು ಕಂಬದ ಸ್ತಂಭದ ಎತ್ತರ ಎಷ್ಟು ಅಂತಂದ್ರೆ 10 ಮೀಟರ್. ಕನ್ನಡದಲ್ಲಿ ಸ್ತಂಭದ ಎತ್ತರ ಎಷ್ಟು ಅಂದ್ರೆ 10 ಮೀಟರ್ ಅಂತ ಹೇಳ್ತಾ ಇದೀವಿ. ಈ ರೀತಿಯಾಗಿ ವಿದ್ಯಾರ್ಥಿಗಳೇ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಎಕ್ಸರ್ಸೈಸ್ 9.1 ಅಂತಿದೆ, 9.1ರಲ್ಲಿ ಈ ಒಂದನೆಯ ಸಮಸ್ಯೆಯನ್ನ ಈ ರೀತಿಯಾಗಿ ಬಿಡಿಸ್ಬೇಕು ಅಂತ ಅರ್ಥ ಮಾಡಿಕೊಳ್ಳೋಣ.